ಶ್ರೀ ಶ್ರಾವಣ ಸಂಪತ್ತು ಶನಿವಾರದ ಹಾಡು. ಗಜವದನನ ಪಾದಾಂಬುಜಗಳಿಗೆರುಗುವೆ ಅಜನರಸಿಗೆ ನಮಸ್ಕರಿಸಿ. ತ್ರಿಜಗವಂದಿತ ಲಕ್ಷ್ಮೀನಾರಾಯಣ ಸ್ವಾಮಿ ನಿಜ ಪತ್ನಿಯ ಕಥೆ ವರ್ಣಿಸುವೆ. ಅರಸನ ಸೇವೆ ಮಾಡುತ್ತೊಂದು ಪಟ್ಟಣದೋಳು ಇರುತ್ತಿದ್ದ ಸೋಮೇಶ ಭಟ್ಟ ಹರುಷದಿಂದಳಿ ಸೊಸೆಯರು ಗಂಡು ಮಕ್ಕಳು ಭರಿತರಾದರು ಸುಖದಿಂದ. ಆ ಮಹಾಕ್ಷೀರಸಾಗರದಲ್ಲಿ ಜನಿಸಿದ ಶ್ರೀ ಮಹಾಲಕ್ಷ್ಮೀ ದೇವಿಯನು ನೇಮದಿಂದಿಟ್ಟು ನಿಷ್ಠೇಳಿ ಸೋಮೇಶನು ತಾ ಮಹಾ ಸಂಭ್ರಮದಿಂದ ಚಾರು ಪರಿಮಳ ಅರಿಶಿನ ಗಂಧ ಕುಂಕುಮ ಕೇದಿಗೆ ಕುಸುಮ ಮಲ್ಲಿಗೆಯ ಮಾಧವನರಸಿ ಮಹಾಲಕ್ಷ್ಮಿಗರ್ಪಿಸಿ ಮಂಗಳಾರತಿಯ ಬೆಳಗಿದರು. ಎಣ್ಣೂರಿಗೆ ಭಕ್ಷ್ಯ ಸಣ್ಣ ಶಾವಿಗೆ ಪರಮಾನ್ನ ಶಾಲ್ಯಾನ್ನ ಶಾಖಂಗಳನ್ನು ಚೆನ್ನವಾಗಿದ್ದ ತಾಂಬೂಲವನರ್ಪಿಸಿ ಆದರದಿಂದುಂಡೆರತಿ ಹರುಷದಿ. ಸುಂದರ ಗೌರಿ ಶುಕ್ರವಾರ ಪೂಜಿಸಿಯ ನಂದದಿ ಶನಿವಾರದಲ್ಲಿ ಕುಂದ ಮಂದಾರ ಮಲ್ಲಿಗೆ ಗಂಧ ಕುಂಕುಮ ಚಂದದಿಂದಾರತಿ ಬೆಳಗಿದರು. ಹಿಟ್ಟಿನ ಕಡುಬು ಹಿಂಡಿ ಪಲ್ಯವಣೆ ಮಾಡಿ ಅಚ್ಚಳ್ಳು ಗಾಣದೆಣ್ಣೆಯನು ನುಚ್ಚು ಮಜ್ಜಿಗೆ ಹುಳಿ ತಿಳಿಯ ಕಟ್ಟಂಬಳಿ ಇಟ್ಟರು ನೈವೇದ್ಯವನು. ಭೋಜನಕ್ಕೆನುತ ಕುಳ್ಳಿರುವೋ ಕಾಲಕ್ಕೆ ಬಂದು ರಾಜನ ಸತಿಯು ಕುಳ್ಳಿರಲು ಸೋಜಿಗವೇ ನಿಮ್ಮ ಗೌರಿಯ ಸಂಪತ್ತು ಮೂಜುಗದೋಳು ಕಾಣೆನೆಂದು ಬೇಕಾದರೊಂದು ಬೇಡಲರಸನ ಸತಿ ಸಾಕು ದರಿದ್ರದಂಬಲಿಯು ಹಾಕಿದರ್ ಹರಡಿ ಕಂಕಣದೋಳು ಸಿಕ್ಕೀತು ನಾ ಕೈಯ ಇಡಲಾರೆನೆಂದು ತಟ್ಟಾನೆದ್ದಾಕಿಕೊಂಡಷ್ಟು ಪದಾರ್ಥವ ಸಂತುಷ್ಟರಾಗುಂಡುವರು. ಕಟ್ಟದ್ದ ತೂಗುಮಣೆಯಲಿ ಕಾಲುಗಳಿಲಿ ಬಿಟ್ಟು ಕೂತಲೇ ರಾಜನರಸಿ ಒಂದೊಂದು ಅಡಿಗೆ ನಿಂದ್ಯವು ಮಾಡಿ ನಗುತಿರೇ ಕುಂದಿತು ಸಂಪತ್ತು ಬಂದಿತು ಪರರಾಜರಿಂದ ಮುತ್ತಿಗೆ ದಾರಿ ಬಂಧನ ಮಾಡಬೇಕೆನುತ ಅರಿತು ಓಡುತ್ತಲಿರೆ ತ್ವರಿತ ಬಂದರಿತನ ಅನುಸರಿಸ್ಯಾಗ ನಡೆದಳು. ದಿನ ತುಂಬಿದಂತೆ ಗರ್ಭಿಣಿಗಾಗ ಬಂದಾವು ಕ್ಷಣಕ್ಕೊಮ್ಮೆ ಟೊಂಕ ಬೇನೆಗಳು.
ಪುತ್ತಳಿ ಗೊಂಬೆಯಂದದಿ ಜೋಡು ಮಕ್ಕಳು ಕಿತ್ತಳೆ ವನದಳಿ ಜನಿಸೆ. ಹುಚ್ಚಿಟ್ಟಳ ಬಾಳೆ ಎಲೆ ಹಾಸಿ ಮಲಗಿಸಿ ತಟ್ಟನೆ ದಾಟಿ ನಡೆದಳು. ಬೇಕಾದ ಫಲಗಳನೇಕ ಪುಷ್ಪಂಗಳ ಜೋಕೆ ಮಾಡುತ್ತಾ ವನದೋಳು. ಕೋಗಿಲೆಗಿಳಿ ನವಿಲು ಹಿಂಡುಗಳನ ಕಂಡು ಹಾಕುತ್ತಿದ್ದವು ಕಾಲಗಳನ್ನು. ನಸುಕಿನೊಳಗೆ ಬಂದ ಸೋಮೇಶ ಭಟ್ಟನು ಹಸು ಮಕ್ಕಳನ್ನೇ ಕಾಣುತ್ತಲೀ ಮುಸುಕಿಟ್ಟು ತಂದು ಮುದ್ದಿಸುತ್ತ ತನಯ ಸತಿ ವಶ ಮಾಡಿಕೊಟ್ಟ ಕೈಯೊಳಗೆ. ಹುಟ್ಟಲಿಲ್ಲ ಹೆಣ್ಣು ಮಕ್ಕಳ ನಮಗಿನ್ನ ಕೊಟ್ಟೇನು ದೇವನೆಂದೆನುತ ಆರ್ತಿಯಿಂದಲೀ ಮೂಬಟ್ಟಾಳಿರಲು ಮಾಡಿ ತೊಟ್ಟೆಲ್ಲೊಲ್ಲಿಟ್ಟು ತೂಗಿದರು. ನಾಮಕರಣವ ಮಾಡುತ್ತಾ ಹೆಸರಿಟ್ಟರು ಸಾಯಕ್ಕದೇ ಯಕ್ಕನೆಂದೆನುತ. ಪ್ರಾಯಕ್ಕೆ ಬಂದ ಮಕ್ಕಳ ನೋಡಿ ಹುಡುಕಿದ ಸೋಮಾರ್ಕರಂಥವರನು ಅರಸನ ಕರೆತೆಂದು ಅಕ್ಕನ ಕೊಟ್ಟರಾಗಲೇ. ಕರಸಿ ಪ್ರಧಾನಿ ತಂಗಿಯನು ಹರುಷದಿಂದಲೇ ಧಾರೆ ಎರೆದರು ಹೆಮ್ಮಕ್ಕಳ. ಕಳುಹಿಸಿದನವರ ಮಂದಿರಕ್ಕೆ. ಅಕ್ಕರೆಯಿಂದ ಹೇಳಿದಳು ಸೋಮೇಶಮ್ಮ ಮಕ್ಕಳ ಬುದ್ಧಿಯನು. ಶುಕ್ರವಾರದ ಗೌರಿ ಮರೆಯದೆ ಮಾಡೇ ಶ್ರೀಲಕ್ಷ್ಮಿ ಒಳಿವಳೆಂದೆನುತ. ಸಾಯಕ್ಕ ಮಾಡಲ ಸಂತಾನ ಸಂಪತ್ತಿಗೆ ಸಹಾಯವಾದಳು ಮಹಾಲಕ್ಷ್ಮಿ. ಧ್ಯೇಯಕ್ಕ ಮರೆತು ದೇಹಕ್ಕೆ ಗ್ರಾಸವಿಲ್ಲದೆ ರಾಯಣ ಸೆರೆ ಹಾಕಿದರು. ಒಡವಿ ಪಾಲಕ ಬಂದಿಡಿದು ಕೊಂಡೊಯ್ಯಲು ಉಡುಗೆ ತೊಡುಗೆ ವಸ್ತ್ರಾಭರಣ ಅಡಗಿತು ಸಕಲ ಸಂಪತ್ತು ದೇಯಕ್ಕಗೆ. ದೃಢವಾಯಿತಾಗ ದಾರಿದ್ರ್ಯ. ಮಾತನಾಡಿದರು ಮಕ್ಕಳು ತಾಯಿನೊಡಗೂಡಿ ತೆರವಾಯಿತೇ ಬದುಕು. ಮಾತಾ ಪಿತೃ ಒಡ ಹುಟ್ಟಿದವರು ನಿನಗೆ ಮಾತನಾಡಿಸುವವರು ಯಾರಿಲ್ಲೇ. ದೂರದಲ್ಲಿರುವೋರೆನ್ನ ತಾಯಿ ತಂದೆಯರು, ಸಾರ್ಯಾದಲ್ಲಿರುವಳೊಬ್ಬ ತಂಗಿ. ಸೂರಿ ಹೋಯಿತು ದೊರೆತನ ಭಾಗ್ಯ ಬಡ ಪ್ರಧಾನಿ ಹೇಗಿರುವನೋ ನಾನರಿಯೇ. ಕಂಡು ಬರುವೇನೆಂದು ಚಂದ ಮೈಗೆ ಸುತ್ತಿ ತುಂಡು ಕೋರಿಯ ಹೊಯ್ದುಕೊಂಡು ಮಂಡೆಗಚ್ಚಿದ ತಾಳ ಪ್ರಣತಿ ಎಣ್ಣೆ ಹೋಳೆ ದಂಡೇಳಿ ಬಂದು ಕುಳಿತನು. ಪೋರ ನೀನಾರೆಂದು ವಿಚಾರವ ಮಾಡಲು ನೀರಿಗೆ ಬಂದ ನಾರಿಯರು ದೂರದಿ ಬಂದೇ ಧೇಯಕ್ಕನ ಹಿರಿಯ ಕುಮಾರಕನೆಂದೇಳಿ ಕಳುಹಿಸಿದನು. ಬಂದೇಳಿದವನ ಅಂದ ಚಂದಗಳೆಲ್ಲ ಕರೆತನ್ನಿ ಹಿತ್ತಳ ಬಾಗಿಲಿನಿಂದ.
ಬಂದೇಳಿಕೊಂಡ ದಾರಿದ್ರ್ಯ ಕಷ್ಟಗಳೆಲ್ಲ ಉಂಡುಟ್ಟು ಸುಖದಿ ತಾನಿದ್ದ ಆಲಯಕ್ಕೋಗಿ ಬರುವೆನೆಂದಪ್ಪಣೆ ಕೇಳು. ಕಾಲಹರಣ ಮಾಡದಂತೆ ಕೋಳಿನೊಳಗೆ ಹಣ ತುಂಬಿ ಕೈಯಲ್ಲಿ ಕೊಟ್ಟು ಆಲಸ್ಯವಿಲ್ಲದೆ ಕಳುಹಿಸಿದಳು. ಬಾಲಕ ನಿನಗಿಂತ ಕೋಲೆಕೇನು ತಲಿ ಗೋಪಾಲಕ ಸೆಳೆದುಕೊಂಡೊಯ್ಯೆ ನೂತನದವರಿಗಿಂದೊಸ್ತು ಯಾಕೆಂದು ಆಲೋಚಿಸುತ್ತಾ ತಾ ಬಂದ. ಮಿಡುಕುತ್ತ ಬಂದು ಮಾತೆಗೆರಗಿದಾಗ ಒಡನುಡಿ ವಾರ್ತೆ ಕೇಳುತ್ತಳಿ ಕೊಡುವಷ್ಟು ಕೊಟ್ಟಾರೆನಗೆ ದಕ್ಕೆಂದನು ತಲಿ. ನಡೆದನು ಮತ್ತೊಬ್ಬ ತನಯ ತಾಳ ಪ್ರಣತಿಯನ್ನೇ ತಳಗೆ ಪೂಸಿಮೊಳ ಕೋರಿಯ ಹೊಯ್ದುಕೊಂಡು ಬಳಕುತ್ತಾ ಬಂದ ಬಾವಿಯ ಮೇಲೆ ಕುಳಿತೇಳಿ ಕಳುಹಿಸಿದವನವರ ಮಂದಿರಕ್ಕೆ ಗೊತ್ತಿಲ್ಲ ಕರೆತಂದು ಹಿತ್ತಳ ಬಾಗಿಲಲ್ಲೇ ವಾರ್ತೆಗಳನ್ನೇ ಕೇಳುತ್ತಾ ಅತ್ಯಂತ ಕರುಣದಿಂದಲೇ ಭಕ್ಷ್ಯ ಪಾಯಸ ಮೃಷ್ಟಾನ್ನವನುಸಿ ಉಣಿಸಿದರು. ನಿತ್ಯುಪವಾಸ ಮಾಡುವರನ್ನ ಮನೆಯಲ್ಲಿ ಅಪ್ಪಣೆಗಳ ನೀಡಿತೆಂದೆನುತ ಬುತ್ತಿಯೊಳಗೆ ಹಣ ಕಟ್ಟ ಕಳುಹಲು ಹಾಕಾಗೆ ಕಚ್ಚಿಕೊಂಡೊಯ್ಯಲಾಕ್ಷಣದಿ. ಏನು ಹೇಳಲಿ ನಾ ಹೋದ ಕಾರ್ಯಗಳಿಗಿಂತ ಹೀನವಾಯಿತು ಹೀಗೆಂದೆನುತ ನಾ ಹೋಗಿ ಬರುವೆನೆಂದೆನುತ ಮತ್ತೊಬ್ಬ ಕುಮಾರ ತೆರಳಿದನು. ಹರಕು ಕೋರಿಯನುಟ್ಟು ಬಡಕು ತೊಂಬಿಗೆ ಹಿಡಿದು ಕೆರಕು ಬುತ್ತಿಯನೇ ಕಟ್ಟಿಕೊಂಡು ಗುರುತೇಳಿ ಕಳುಹೆ ಹಿತ್ತಳ ಬಾಗಿಲಿನಿಂದ ಕರೆತಂದಾಗ ಮಂದಿರಕ್ಕೆ 2 ದಿನ ಬಿಟ್ಟು ಕೊಂಡೋಪಚರಿಸುತ್ತಾ ಬುರುಡೆಯೊಳಗೆ ಹಣವನ್ನು ಕಡುಬೇಗದಿಂದ ಕೈಯಲ್ಲಿ ತಂದು ಕೊಡಲಾಗ ನಡೆದ ತಾನಡೆದ ಮಾರ್ಗದಲ್ಲಿ ಸೆಳೆದು ನಾರಿಗೆ ಬಿಸಿಲೇರಿ ಬಾವಿಯ ಕಂಡು ಇಳಿದ ಪಾವಟಿಗೆಯಲ್ಲಿಟ್ಟು ಬುಡುಬುಡು ಉರುಳಿ ಮಡುವ ಸೇರಳದ ಕಂಡು ಮಿಡುಕುತ್ತ ಬಂದ ಮಂದಿರಕ್ಕೆ. ಗತಿಹೀನರೊಳಗೆ ನಮ್ಮಂತ ನಿರ್ಭಾಗ್ಯರು ಪೃಥ್ವಿಯೊಳಗೆ ಕಾಣೆನೆಂದೆನುತ ಅತಿ ಬಾಯಿ ಬಿಡುವ ಮಾತೆಯ ಕಂಡು ಮತ್ತೊಬ್ಬ ಸುತನಾಗ ತೆರಳಿ ನಡೆದನು. ಸೊಕ್ಕಿದ್ದ ಮೈಗೆ ಛಿದ್ರ ಬಟ್ಟೆಯ ಸುತ್ತಿ ಕುಕ್ಕುತ್ತ ಶೀರು ಹೇಣುಗಳು ಚಿಕ್ಕಮ್ಮ ಪೇಳಿ ಕಳುಹೆ ಕರೆತಂದು ಹಿತ್ತಳ ಬಾಗಿಲಿನಿಂದಾಗಿ 7-8 ದಿನದಲ್ಲಿ ಬಹಳ ಉಪಚರಿಸುತ್ತ ಬಾಳುವ ಕ್ರಮ ಕೇಳುತ್ತಳಿ ಜಾಳಿಗೆ ಹೊಣ್ಣು ಚಮ್ಮಾಳಿಗೆಯಲಿ ತುಂಬಿ ಕಾಲಮೆಟ್ಟಿಸಿ ಕಳುಹಿಸಿದಳು. ಅದು ಮೆಟ್ಟಿ ಬರುತ್ತಿದೆ ಒದಗಿ ಬಂದಾಶದಿ ಹಗಲು ಕಾಣದೆ ಸಿಗಿಬಿದ್ದು ಎದೆ ಬಾಯಿ ಬಿಡುತ್ತತ್ತ ಹುಡುಕಿದರೆಲ್ಲೆಂದು ಎದುರಿಗೆ ಬಂದು ತಾನಿಂತ.
ನಾಲ್ಕು ಮಂದಿ ಸುದ್ದಿ ನಾನಾ ಪರಿ ಹೇಳಿ ವ್ಯಾಕುಲವಾಯಿತು ಮನಕೆ. ನಾ ಕಂಡು ಬರುವೆನೆಂಬೆನುತ ದೇಯಕ್ಕ ಆ ಕಾಲದಲ್ಲಿ ತೆರಳಿದಳು. ಉಟ್ಟಳ್ಳು ಮಾರು ಸೀರೆಯನ್ನು ತೋಳಿನಲಿ ತೊಟ್ಟಳು, ಚಿಂದಿ ಕುಪ್ಪಸವ ಕಟ್ಟಿದ ಜಡಗೆಣ್ಣೆ ಹಚ್ಚಿ ಗಂಟೆನೆ ಹಾಕಿ ಬೊಟ್ಟು ಕುಂಕುಮವ ತೀಡಿದಳು. ಒಂದೊಂದು ಕರಿಯ ಗಾಜಿನ ಬಳೆ ಕೈಯಲಿ ಕಂದಿ ಕುಂದಿದ ಕೂಸನೆತ್ತಿ ಬಂದಳು. ನಿಮ್ಮ ದೇಯಕ್ಕನೆಂದೆನುತಲಿ ತಂಗಿಗೆ ವಾರ್ತೆಯ ಕಳುಹಿಸಿದಳು. ಅಕ್ಕನ ಕರೆತಂದರ ಹಿತ್ತಳಿಂದಲಿ. ಶುಕ್ರವಾರದ ಶುಭ ದಿನದಿ ಮಕ್ಕಳು ಸೊಸೆಯರೊಡಗೂಡಿ ಬಂದು ದೇಯಕ್ಕನ ಚರಣಕ್ಕೆರಗಿದರು. ಅಂಗಳದಳಿ ಅಕ್ಕ ತಂಗಿಯರಿಬ್ಬರು ಇಂದಿಗೆ ಕಲೆತವೆಂದೆನುತ ಮಿಂದು ಮಡಿಯ ನುಟ್ಟು ಬಂದೆಲ್ಲ ಪರಿವಾರ ಎಂದು ಭೋಜನಕ್ಕೆ ಕುಳಿತರು. ಹೋಳಿಗೆ ಹೊಸ ಬೆಣ್ಣೆ ಕಾಸಿದ ತುಪ್ಪವು ಕ್ಷೀರ ಶಾವಿಗೆ ಮೃಷ್ಟಾನ್ನ ಬೇಗದಿಂದುಂಡು ಹಾಕುತ್ತಲೆ ತಾಂಬೂಲ ತೂಗು ಮಂಚದಿ ಮಲಗಿದರು. ಬೆಳಗಾಗಲೆದ್ದು ಹೇಳಿದರೆ ಆ ಸೊಸೆಯರ ಕರೆದು ಸಾಯಕ್ಕ ಕೆಲಸವ ಬಿಳಿಜೋಳ ಕುಟ್ಟಿ ಬೀಸಿರೆ ನೀವು ಇಂದಿನ ಅಡುಗೆಯ ಕ್ರಮ ಹೇಳುವೆನು. ಹುಳಿನುಚ್ಚು ಮಾಡಿದರೆ ತಿಳಿಯ ಕಟ್ಟಂಬಳಿ ಎಳೆಸೊಪ್ಪು ಹಿಂಡಿ ಪಲ್ಯವನು ತರಿಸುವೆ ಗಾಣದ ಎಳ್ಳಿನ ತಿಳಿಯೆಣ್ಣೆ ಹಿಂಟಿನ ಕಡುಬ ನೀವೆನುತ. ಅದು ಕೇಳಿದೆಯಕ್ಕ ಹೃದಯ ತಳ್ಳಣಿಸುತ್ತ ಎದೆಯೊಳಗಳಿಗೆ ನೆಟ್ಟಂತೆ ಉರಿಯ ಒಳಗೆ ಎಣ್ಣೆ ಸುರುವಿದಂತಾಯಿತು ಸಿರಿಯ ಸಂಪತ್ತಿನಿಂದಾಕೆ. ಗರಗಸದಿಂದಲೀ ಕೊರೆದುಪ್ಪ ಸಾಸಿವೆ ಅರೆದಚ್ಚಿನಂತೆ ಮಾತುಗಳು. ಕೆಟ್ಟು ಬಡವರು ಬರಬಾರದು ಜಗದೋಳು ಅಟ್ಟೊಂಬೋ ಮನೆಯ ಬಾಗಿಲಿಗೆ. ಕಷ್ಟದಿ ಕಾಳ ಕಳೆಯಲಾರದಿದ್ದರೆ ಕಟ್ಟಡವಿ ಸೇರೋದೇ ಲೇಸು. ಪರರ ಮನೆಯಲ್ಲಿ ಅಪಹಾಸ್ಯವಾಗುವುದಕ್ಕಿಂತ ವನವಾಸಗಳು ಲೇಸೆಂದೆನುತ ಮನದ ಸಂತಾಪ ಸೈರಿಸಲಾರದೆದ್ದಳು. ದನವನ್ನೇ ಕಟ್ಟೋ ಮಂದಿರಕ್ಕೆ ಎತ್ತಿನ ಗೋದಾನಿ ಒಳಗೆ ಕಂದಲದಂಟು ಸಿಪ್ಪೆಗಳನ್ನೇ ಹೊದ್ದುಕೊಂಡು ಕಚ್ಚುತ್ತಿರಲು ಚಿಕ್ಕಾಡು ಕ್ರಿಮಿಗಳೆಲ್ಲ ಅತ್ತಿತ್ತಲುಗದೆ ಮಲಗಿದಳು. ಮಧ್ಯಾಹ್ನವಾಯಿತು. ಅಡೆಗೆ ಧೇಯಕ್ಕನ ಸದ್ದು ಸುಳಿವು ಕಾಣಲಿಲ್ಲ. ನಿದ್ರೆಯಿಂದೆಲ್ಲೋ ಮಳಗಿದ್ದಳಾಕೆಯು ಇದ್ದರಲ್ಲಿ ಕರೆತನ್ನಿ. ಬಳ್ಳಷ್ಟು ಮಣೆ ಹುಡುಕಿದೆವು ಅತ್ತೆ ಬಾಯಾರ ಸೊಳ್ಳು ಸುಳಿವು ಕಾಣಲಿಲ್ಲ.
ಎಲ್ಲಿ ಹುಡುಕಿದರಲ್ಲಿವೆನುತ ಬಂದಾಗ ಎಲ್ಲ ಸೊಸೆಯರು ಹೇಳಿದರು, ಒಳಗೆಲ್ಲ ಹುಡುಕಿ ಬಂದೇವು ಸಂದುಗೊಂದಿಲಿ. ಆಕಳು ಕಟ್ಟುವಂತ ಗೋದಾನಿಯಲಿ ಸೆಳೆದು ದಂಟುಗಳು ಹಾಕಿತ್ತಿರುವ ಗೋದಾನಿಯಲಿ ಸುಳಿವು ಕಂಡಿಡಿದಾಕ್ಷಣದಿ ಸಿಕ್ಕಾರು ನಮ್ಮ ಅತ್ತೆಯರು ಎಂದಿಬ್ಬಿಸುತ್ತಲೇ ಹಸ್ತವಿಡಿದು ಕರೆತಂದೆವು. ಉಕ್ಕುವ ಉರಿಮೋರೆಯನ್ನು ನೋಡಿ ಮನದ ಸಿಟ್ಟೇನೆನುತ ಕೇಳಿದರು. ಹೇಳುವುದೇನು ಕೇಳುವುದೇನು ನಿಮಗಿಂತ ಎಳ್ಳುವಾದೆವೆ ನಾನೆಂದೆನುತ ಜೋಳದನ್ನವ ಕಾಣದೆ ನಾ ಬಂದೇನೆ, ನಾಳೆ ಹೋಗುವೆ ನಮ್ಮ ಮನೆಗೆ ಭಕ್ಷ್ಯ ಪಾಯಸ ಮಾಡಿ ನಿನ್ನಿನ ದಿವಸ ಇವತ್ತೇ ದುರ್ಭಿಕ್ಷದಡಿಗೆಯು ಭಿಕ್ಷಕ್ಕೆ ಬಂದೇನೆ ನಿಮ್ಮ ಮನೆಗೆ ನಾನು. ಆ ಕ್ಷಣ ಜಲವ ತುಂಬಿದಳು. ಅಕ್ಕನ ವಚನ ಕೇಳಿ ಆಲೋಚಿಸಿ ನಕ್ಕಳು ತನ್ನ ಮನದಲ್ಲಿ, ಶುಕ್ರವಾರದ ಗೌರಿ ಮಾಡದೆ ನೀವಿಂಥ ದುಃಖಕ್ಕೆ ಗುರಿಯಾದರೆಂದು. ಬರುವ ಕಾಲದಲ್ಲಿ ಕರೆದು ನಮ್ಮಮ್ಮನು ಅರುಹಲಿಲ್ಲವೇ ಗೌರಿಯನು. ಸಿರಿಯ ಸಂಪತ್ತನ್ನೇ ಕೊಡುವಂಥ ಶನಿವಾರ ಮರೆತು ಬಿಟ್ಟಿ ಏನೇ ಅಕ್ಕಯ್ಯ. ಲಕ್ಷ್ಮೀ ದೇವಿಯು ಆಲಸ್ಯ ಮಾಡಿದ್ದರಿಂದ ಈ ಕ್ಷಣಕ್ಕೆ ಬಂದು ತೊಳಗಿದಿರಿ. ಈ ಕ್ಷಣದಲ್ಲಿ ನಮ್ಮ ಮನೆಯಲ್ಲಿ ಪೂಜಿಸೆ ಸಾಕ್ಷಾತ್ ಶ್ರೀ ಗೌರಿಯನ್ನು. ಎರೆದು ಪೀತಾಂಬರ ಉಡಿಸಿ ತಂದಿಟ್ಟರೆ ಪರಿಪರಿ ವಸ್ತ್ರಾಭರಣ. ವರೆಮಣೆಯ ಮೇಲೆ ಮಂಟಪದೋಳು ಚಟ್ಟಂಗಿ ಬರೆದಿಟ್ಟರಾಗ ಪೀಠದಲ್ಲಿ. ಮುಂದೆ ಕಟ್ಟಿಸಿದರು ಮಕರ ತೋರಣಗಳು ದುಂದುಭಿ ಭೇರಿ ಬಡಿದವು. ಮಿಂದು ಮುತ್ತೈದೆಯರು ಸಹಿತ ಬ್ರಾಹ್ಮಣರೆಲ್ಲ ಅಂದರೆ ವೇದೋಕ್ತ ಮಂತ್ರಗಳು ಹಾಡಿದರಯ್ಯ. ಪಲ್ಲಕ್ಕಿ ಅದರೋಳು ನಾಲ್ಕೆಂಟು ನಂದಾದೀವಿಗೆಯು ಶ್ರೀಕಮಲ ಮಧ್ಯದಲ್ಲಿ ಸ್ಥಾಪನೆ ಮಾಡಿ ಅನೇಕ ಭಕ್ತಿಯಿಂದ ಕುಳಿತು ಅರಸಿನ ಪಿಡಿದು ಹಚ್ಚುತ್ತಲಿ ಶ್ರೀ ಗೌರಿಗೆ ಸರಕಾನೆ ತಿರುವೆ ಮೊರೆಯನು. ಎಡಕೋಗಿ ಎರಡು ಕೈ ಮುಗಿದು ಕೇಳಿಕೊಂಡರೆ ಬಲಕ್ಕೆ ಬಂದಳೆ ಭಾಗ್ಯಲಕ್ಷ್ಮಿ. ಮಕ್ಕಳು ಮಾಡೋ ಮಹಾ ತಪ್ಪು ಅಪರಾಧ ಹೆತ್ತ ಮಾತೆಯರೆಣಿಸುವರೇ, ಸತ್ಯವಂತಳು ಈಕೆ ನಮಗೆಲ್ಲ ಎನ್ನುತ್ತಳಿ ಭಕ್ತಿಯಿಂಕರವ ಮುಗಿದರು. ಕಡಲಾಂಬುವಾಸನ ಮಡದಿ ಮಹಾಲಕ್ಷ್ಮಿಗೆ ಒಡೆದ ತೆಂಗಿನಕಾಯಿ ಫಲವು, ಮಡದಿಯರಿಗೆ ಅರಿಶಿನ ಗಂಧ ಕುಂಕುಮ ಕೊಡುವ ಪುಷ್ಪಗಳುಡಿ ತುಂಬೆ, ಬಟ್ಟೆ ಮುತ್ತಿನ ಹರಿವಾಣದೋಳ್ ನೈವೇದ್ಯ ಭಕ್ಷ್ಯ ಪಾಯಸ ಬಡಿಸಿದರು. ಸಂತುಷ್ಟಿಯಿಂದ ನೋಡುತ್ತಲೀ ಯಕ್ಕ ಅಷ್ಟೈಶ್ವರ್ಯವ ನೀಡಿದಳು. ದುಂಡು ಮುತ್ತಿನ ಹರಿವಾಣದೋಳ್ ನೈವೇದ್ಯ ಮಂಡಿಗೆ ತುಪ್ಪ ಸಕ್ಕರೆಯು ಕಂಡು ಸಂತೋಷದಿಂದಾಗ ಧೇಯಕ್ಕನ ಗಂಡನಿಗೆ ರಾಜ್ಯ ನೀಡಿದಳು. ಹೊಳೆವ ಚಿನ್ನದ ಹರಿವಾಣದೋಳ್ ಕಡುಬು ಕಟ್ಟಂಬಳಿ ಬಡಿಸಿ ತರಿಸಿದಳೆನ್ನೆ ಹಿಂಡಿಯ ಪಳ್ಯ ತಾಂಬೂಲ ನಲಿದಾಡಿ ನೋಡುತ್ತಲೀ. ಅಕ್ಕ ತಂಗೇರಾಗ ಜೊತೆಯಲಾರತಿ ಎತ್ತಿ ಮುತ್ತೈದೆಯರು ಹಾಡುತ್ತಲೀ ಉತ್ತಮಾಂಗನಿಗೆ ಮಂತ್ರಾಕ್ಷತೆಗಳ ಹಾಕಿ ಎತ್ತಿದಾರತಿ ಇಳಿಸಿದರು. ಉಂಡರು ಸಕಲ ಜನರು ಸಹಿತಾಗಿ ತಕ್ಕೊಂಡು ಕರ್ಪೂರದ ವೀಳ್ಯಗಳ ಉಂಡು ಸಂತೋಷದಿಂದಾಗ ಕೂತಿರಲು ಬಂದೆರಗಿದರು ಬಾಲಕರು. ಅರಸ ತಾನಾಗಿಯೇ ಬಂದನೇ ನಮ್ಮಯ್ಯನು ಕರೆಸಿದ ನಿಮ್ಮನೆಂದೆನುತ ಹರುಷದಿಂದವರ ಮಾತುಗಳ ಕೇಳ್ಯಾನಂದ ಭರಿತರಾದರೆ ಮನೆಯಲ್ಲಿ. ಗಡಗಡನಾಗ ಬಂದದ ತೇಜಿರಥಗಳು ನುಡಿದವು ಭೇರಿ ವಾದ್ಯಗಳು. ಸಡಗರದಿಂದುಡುಗುರೆ ವೀಳ್ಯವ ಕೊಟ್ಟು ನಡೆದರು ತಮ್ಮ ಮಂದಿರಕ್ಕೆ. ಅಕ್ಕ ತಂಗೇರು ಅಂದಣವೇರಿಕೊಂಡು ಪಳ್ಳಕಿಯೊಳಗೆ ಕುಳಿತುಕೊಂಡು ಆರ್ತಿಯಿಂದಲಿ ಚಾಮರ ಬೀಸುತ್ತ ತಮ್ಮ ಪಟ್ಟಣಕ್ಕೆ ನಡೆತಂದರು. ಆ ಗೋಪಾಲ ತಂದಾಗ ಕೈಯಲ್ಲಿ ಕೊಡೆ ಈ ಕೋಲು ನಿಮ್ಮದೆಂದೆನುತ ಹಾಕಿತು ಕಾಗೆ ಹಣದ ಬುತ್ತಿಗಂಟನು ಸ್ವೀಕರಿಸಿದನೊಬ್ಬ ಸುತನು. ಮಡವಿನೊಳಗೆ ಮುಳುಗಿ ಏಳುತ್ತಿರುವುದು ಕಂಡು ಬುರುಡೆ ಹಣವ ಕೈಕೊಂಡು ನಡೆದ ಮಾರ್ಗದೊಳಗೆ ಹಾವಿಗೆ ಕಂಡು ಹಿಡಿದುಕೊಂಡಿಗ್ಗಿ ನಡೆದರು. ದಡದಡನಾಗೆ ಬಂದವು ಆಗ ಮಳೆಗಳು ಸೀರೆ ತೊಯ್ಯಲಾಗದೆಂದೆನಲು ಹರಿದೇವರಿಬ್ಬರು ಸರಗನೆ ಮರೆ ಮಾಡಿ ಕರೆತಂದರ ತೋಟದಲ್ಲಿ. ಒಂದು ಘಳಿಗೆ ಸ್ಥಳವಣ ಮಾಡಿಕೊಟ್ಟರೆ ಬಂದೀತು ಬಹಳ ಪುಣ್ಯಗಳು. ಹಾಗೆಂದ ಮಾತಿಗೆ ತಾನೊಳಗಿನಿಂದ ಬಂದು ಇನ್ನೆಲ್ಲಿ ಸ್ಥಳವು ಹೋಗೆಂದ. ಮನ್ನಿಸಿ ಕರೆದು ಮುದ್ದಿಸಿ ಮಹಾಲಕ್ಷ್ಮೀ ದೇವಿಗೆ ಸ್ಥಳ ಮಾಡಿಕೊಟ್ಟು ಮತ್ತೆ ನೀವೀಗ ಕೋಪಿಸಲಾರದಿ ಗೌರಿ ಭಕ್ತಿಯಿಂದಲೀ ಕರವ ಮುಗಿದರು. ಎತ್ತಲ ಗೌರಿ ಎಲ್ಲಿಯ ದ್ರೋಹ ನಮಗಿನ್ನು ಪತ್ನಿಯ ಕರೆದು ಕೇಳಿದನು. ಸತ್ಯವಂತಳು ಆಕೆ ಸಮರಿಲ್ಲವೆನುತಲಿ ಭಕ್ತಿಯಿಂದ ಕರವ ಮುಗಿದಳು. ಹಿಂದಕ್ಕೆ ಸೋಮೇಶಮ್ಮನ ಮನೆಯಲ್ಲಿ ನಿಂದೆ ಮಾಡಿದೆ ಗೌರಿಯನ್ನು ಬಂದೀತು ನಮಗೆ ವನವಾಸವೆಂದೆನುತಲಿ ಗಂಡಗೆ ತಿಳಿಯ ಹೇಳಿದಳು. ಜಾತವಾದವರು ಪಾರಿಜಾತವನದಾಗೆ ಅನಾಥರನ್ನ ಮಾಡಿ ಬಂದೆ ಪ್ರೀತಿಯಿಂದಳಿ ಸಲಹಿದವರ್ಯಾರೆಂದು ಆ ತಾಯಿ ಸುತರ ಕೇಳಿದಳು. ತುಳಸಿಗೆನುತಾ ಬಂದ ಸೋಮೇಶ ಭಟ್ಟನು ಗಳಸಿಕೊಂಡೊಯ್ದು ನಮ್ಮನ್ನು ಬೆಳೆಸಿ ಎರಡನೇ ಧಾರೆ ಅರಸು ಪ್ರಧಾನಿಗೆ ಕಳಿಸಿದನಾಗ ಸಂಭ್ರಮದಿ. ಅಕ್ಕರೆಯಿಂದ ಪೇಳಿದಳು ಸೋಮೇಶಮ್ಮ ಶುಕ್ರವಾರದ ಗೌರಿಯನು. ಮಕ್ಕಳು ಸೊಸೆಯರು ಇದು ಎಲ್ಲ ಸೋಮೇಶ ಭಟ್ಟನ ಪುಣ್ಯವಿದೆಂದು. ಹಿಂದಾಗಲೋನವಾಸ ಮುಂದೇಕೆಂದನು ತಲಿ. ತಂದುಕೊಟ್ಟರು ಉಡುಗೊರೆಯ ಮುಂಗೈಯ ಹಿಡಿದು ಮುಪ್ಪಿನ ತಾಯಿ ತಂದೇರ ಅಂದಣವಣೆವೇರಿಸಿದರು. ಭೋರೆಂಬೋ ನದಿಯು ದಾಟುತ್ತಲೀ ಕಟ್ಟಿಸಿದರು ಊರ ಬಾಗಲಿಗೆ ತೋರಣವ. ಭೇರಿ ನಗಾರಿ ತುತ್ತೂರಿ ವಾದ್ಯಗಳಿಂದ ಸಾಲು ದೀವಿಟಿಗೆ ಸಂಭ್ರಮದಿ. ಹಾಸುತ ನಡುಮೂಡಿ ಒಳಕದಾರತಿ ಬೀಸುತ್ತ ಬಿಳಿಯ ಚಾಮರವ ಸೋಸಿನಿಂದಲೀ ಕರೆ ತಂದರ ಮನೆಗೆ. ಸಿಂಹಾಸನದಳೊಪ್ಪಿರವೋ ಮಹಾಲಕ್ಷ್ಮಿಗೆ. ಅರಳು ಪೂಗಂಧ ಕುಂಕುಮವ ನಾರಿಯರು ಹರಿವಾಣದೋಳು ತಂದಿರಿಸಿ ಪರಿಪರಿಯಲಿ ಸರ್ವಾಂಗ ಪೂಜೆಯ ಮಾಡಿ ಫಳಗಳನ್ನೊಪ್ಪಿಸಿ ಕೈಯ ಮುಗಿಯೇ. ಬಿತ್ತಿದ ಬೆಳೆ ರಾಶಿ ಉಕ್ಕುವ ನವಧಾನ್ಯ ಉಕ್ಕುವಂದದಿ ಕ್ಷೀರರಸವು ಲೆಕ್ಕವಲ್ಲದೆ ಮಕ್ಕಳಾಗೋರು ಮನೆ ತುಂಬ ಮುತ್ತೈದೆತನವ ನೀಡುವಳು. ತಾಸುರ ಕಾಮಧೇನು ಎಂದೆನಿಸಿ ಭೀಮೇಶ ಕೃಷ್ಣನು ಸಹಿತನಾಗಿ ಲೇಸಾಗಿದ್ದ ಸಂಪತ್ತನ್ನೆಲ್ಲ ಕೊಟ್ಟು ವಾಸವಾದಳು ಮಹಾಲಕ್ಷ್ಮೀ. ಮಂಗಳ ಜಯವೆನ್ನಿ ಮಂಗಳ ಶುಭವೆನ್ನಿ ಮಂಗಳಾಂಗಣೆ ಮಹಾಲಕ್ಷ್ಮಿ ಕಂಗಳು ತೆರೆದು ಕಟಾಕ್ಷದಿ ನೋಡಲು ಇಂಗೋದು ಸಕಲ ಪಾಪಗಳು. ಬರಡು ಕರೆಯಲಿ ಬಂಜಗೆ ಮಕ್ಕಳಾಗಲಿ, ಕುರುಡಗೆ ಕಂಗಳು ಬರಲಿ, ಬರಹರಯಲಿ ದಾರಿದ್ರ್ಯಗಳಿಂದ ಶ್ರೀಹರಿ ನಮ್ಮ ಹೃದಯದೊಳಿರಲಿ. ಶ್ರೀ ಶ್ರಾವಣ ಸಂಪತ್ತು ಶನಿವಾರದ ಹಾಡು ಸಂಪೂರ್ಣಂ.